ನಮಸ್ತೆ ಸ ಎಲ್ಲರಿಗೂ. ನಾವು ನಮ್ಮದು ಹೆಸರು ಕುಂತಿನಾಥ್ ಬಾಬು ಮುರುಗುಂಡಿ ಅಂತ ರೀ. ನಮ್ದು ಇರೋದು ರಬಕವಿ ರೀ, ತಾಲೂಕಾ ಬನಹಟ್ಟಿ ರಬಕವಿ ರೀ, ಜಿಲ್ಲಾ ಬಾಗಲಕೋಟೆ ರೀ. ನಾವು ಈಗಾಗಲೇ ಒಂದು ಹದಿನೈದು ವರ್ಷ ಆತು ಒಟ್ಟು ವ್ಯವಸಾಯ ಒಳಗೆ ತೊಡಗಿದ್ರಿ ಸರ್. ನಮ್ದು ಇರೋದು ಆರು ಎಕರೆ ಜಮೀನು ಸರ್. ಆರು ಎಕರೆ ಜಮೀನು ರೀ. ಒಟ್ಟು ಮೆಕ್ಕೆಜೋಳ, ಕಬ್ಬು, ಅರಿಶಿನ ಇವೆಲ್ಲ ಬೆಳಿತಾರೆ ಸರ್. ನಾವು ಈಗಾಗಲೇ ಅರಿಶಿನಕ್ಕೆ ರೀ ಒಟ್ಟು ಏನು ಮಾಡಿದ್ವಿ ರೀ, ಯಾರಾಮೆಲ್ಲ ಬಳ್ಸಾಕೈತೆ ಮೂರರಿಂದ ನಾಲ್ಕು ವರ್ಷ ಆತು ರೀ. ಮಹಾದೇವ ಮೈತೀರ ಸರ್ ಹೇಳಿದ ನಂತರ ರೀ, ಅವ ಏನು ಮಾಡಿದ್ರಿ, ಹದಿನೇಳು ಜೀರೋ ಹದಿನೇಳು ಉಪಯೋಗಿಸಿದ ನಂತರ ರೀ ಎಲ್ಲಿನೂ ದಿಪ್ಪ ಆತು ರೀ, ಮರಿ ಸಂಖ್ಯೆನೂ ಹೆಚ್ಚಾತು ರೀ ಸರ. ಅವ್ರು ಹೇಳಿದ ಪ್ರಕಾರ ಎಲ್ಲ ಶೆಡಲ ಉಪಯೋಗಿಸತ್ತಿದ್ರು ರೀ. ಮತ್ತು ಆನಂತರ ಅದು ಮುಗಿಯಂತ ಹದಿನೇಳು ಜೀರೋ ಮುಗಿದ ನಂತರ ಏನು ಮಾಡಿದ್ವಿ ರೀ, ಇದನ್ನು ಹನ್ನೊಂದು ನಲ್ವತ್ತು ಹನ್ನೊಂದು ರೀ, ಇದನ್ನ ಮತ್ತೆ ಉಪಯೋಗಿಸತ್ತಿದ್ರು ರೀ. ಚೇಂಜಸ್ ಅಂದ್ರೆ ಎಲೆ ದಿಪ್ಪ ಬಂದೈತೆ ರೀ, ಮರಿ ಜಾಸ್ತಿ ಸಂಖ್ಯೆ ಹೆಚ್ಚು ಬಂದೈತೆ ರೀ ಸರ. ವರ್ಷಕ್ಕಿಂತ ನಮ್ದು ಈ ಸಲ ಬೆಳೆ ಚೆನ್ನಾಗೈತೆ ರೀ ಸರ. ನಾವು ಕಬ್ಬಿಗೆ ಆಗಲಿ ಯೂಸ್ ಮಾಡಿದೇವೆ ಸರ್, Yara ಕಂಪ್ನಿದು ರೀ. ಬಾಯ್ಲ ಹಚ್ಚುವಾಗ ರೀ ಫೆಬ್ರವರಿ ಹದಿನೈದಕ್ಕೆ ಕಬ್ಬು ಹಚ್ಕೊಂಡ್ರಿ ಸರ್. ಹಚ್ಕೊಳದಾಗ ಹಚ್ಕೊಳಾಗ ರೀ ಯಾರ ಮೇಲೆ ಕಾಂಪ್ಲೆಕ್ಸ ಭೂಮ್ಯಾಗ ಹಾಕಿನ ಕಬ್ಬು ಹಚ್ಚಿವ್ರಿ ಸರ್. ಹಚ್ಚಿದ ನಂತರ ಒಂದು ಮೂವತ್ತರಿಂದ ಮೂವತ್ತೈದು ದಿವ್ಸಿಗೆ ಒಂದು ಡ್ರಿಂಚ್ ಕೊಟ್ಟಿದ್ರು, ಹನ್ನೆರಡು ಅರವತ್ತೊಂದು ಡ್ರಿಂಚ್ ಕೊಟ್ಟಿದ್ರು. ಡ್ರಿಂಚ್ ಕೊಟ್ಟಿವ್ರಿ. ಕೊಟ್ಟ ನಂತರ ಒಂದೂವರೆ ತಿಂಗ್ಳಿಗೆ ರೀ ಪ್ರೋಕೋಟ್ ಜಿಂಕ ಒಂದು ಚೀಲ ಯೂರಿಯಾ ರೀ, ಅದ್ರಾಗ ಒಂದು ಚೀಲ ಯೂರಿಯಾದಾಗ ಎರಡು ನೂರ ಐವತ್ತು ಎಮ್ ಎಲ್ ಪ್ರೋಕೋಟ್ ಜಿಂಕ್ ಹಾಕಿವ್ರಿ ಸರ್. ಹಾಕಿ ಅದನ್ನು ಒಟ್ಟು ಹದಿನೈದು ದಿವ್ಸನ್ಯಾಗ ರೀ, ಹದಿನೈದರಿಂದ ಇಪ್ಪತ್ತು ದಿವ್ಸನ್ಯಾಗ ರೀ ಎಲೆ ಆಗಲ್ ಬತ್ರಿ, ಮರಿ ಸಂಖ್ಯೆ ಹೆಚ್ಚು ಬತ್ರಿ ಸರ. ಹೆಚ್ಚು ಬಂದ ನಂತರ ನಮ್ಮ ಕಬ್ಬಿಗೆ ನೋಡೋಕ್ಕಾಗಲಿ ರೀ, ಈಗ ಸದಾ ಕಬ್ಬು ಚಲೋ ಬಂದತ್ರಿ ಸರ್. ಈಗ ಮೆಕ್ಕೆಜೋಳಕ್ಕಾಗಲಿ ಪ್ರೋಕೋಟ್ ಜಿಂಕ್ ಕೊಡ್ತೀವಿ ರೀ, ಕಬ್ಬಿಗೆ ಕೊಡ್ತೀವಿ. ತೊಂಬತ್ತು ದಿವ್ಸ ತನಕ ಪ್ರೋಕೋಟ್ ಜಿಂಕ್ ಎರಡು ಸಲ ಕೊಡ್ಬೇಕು ರೀ ಕಬ್ಬಿಗೆ ಆಗಲಿ ರೀ. ಮೆಕ್ಕೆಜೋಳಕ್ಕೂ ಒನ್ ಟೈಮ್ ಕೊಟ್ಟರು ನಡೀತ್ರಿ ರೀ. ಒಟ್ಟು ಪೂರಾ ಕಟಾವು ತನಕ ಕಲರ್ ಹೋಗಂಗಿಲ್ಲ ರೀ. ಎಲ್ಲರೂ ರೈತ ಬಾಂಧವರಿಗೆ ಹೇಳೋದಂದ್ರೆ ರೀ, Yara ಬೆಳೆಸಿರಂದ್ರೆ ಉತ್ಪನ್ನಟ ಜಾಸ್ತಿ ಬರ್ತೈತಿ. ನಾ ಅಂತೂ ಬಳಸೀನಿ, ನಮ್ಮದು ಪ್ರಕಾರ ನಮಗೆ ಚಲೋ ಅನಿಸೈತಿ, Yara ಕಂಪ್ನಿ ಚಲೋ ಅನಿಸೈತಿ ಅನ್ನೋದು ನಾ ಹೇಳಕ್ಕೆ ಬಯಸ್ತೇನೆ. ನಮ್ಮ Yara ನಮ್ಮ ಮೊದಲ ಆಯ್ಕೆ.